ನಮಸ್ಕಾರ, ಖುಷಿಯ ಲೋಕ ಕನ್ನಡ ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇದು ಶುಕ್ರವಾರದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ದೊಡ್ಡ ಮಗ, ನಮ್ಮ ಮನೆಯವರು ಹೀಗೆ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಕಾಣಿಸ್ತಾ ಇದೆ ನೋಡಿ, ವಿಂಡೋದಲ್ಲಿ, ಸಾರಿ ಮಿರರಲ್ಲಿ ಮಗ, ದೊಡ್ಡ ಮಗ ಮುಂದೆ ಕುಳಿತಿದ್ದಾನೆ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ರೆಸಿಪಿನೂ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಲಾಸ್ಟ್ವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದ ಹಾಗೆ. ಖಂಡಿತ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ನಿಮ್ಮೆಲ್ಲರ ಲೈಕ್ ನಮಗೆ ಸ್ಫೂರ್ತಿಯಾಗಲಿ. ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋಗಳನ್ನ ನೋಡುವಂಥದ್ದನ್ನು ಮಾಡಿ. ಯಾವ ದೇವಸ್ಥಾನಕ್ಕೆ ಹೋಗಿದೆ, ಎಲ್ಲೋಗಿದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸುವಂಥದ್ದನ್ನು ಮಾಡ್ತೀನಿ. ಹಾಗೆ ರೋಡ್ ಸೈಡ್ ಇವಾಗ ನೇರಳೆ ಹಣ್ಣಿನ ಸೀಸನ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಹಾಗೆ ತಗೊಂಡ್ವಿ ನೋಡೋಣ ಅಂತ ಹೇಳಿ. ನೇರಳೆ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅನ್ಬೋದು. ಪ್ರಕೃತಿ ನಮಗೆ ಸೀಸನಲ್ಲಿ ಏನು ಫ್ರೂಟ್ಸ್ಗಳನ್ನ ಕೊಡುತ್ತೋ ಅದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಂದು ಬೆನಿಫಿಟ್ ಅಂತೂ ಖಂಡಿತ ಸಿಗುತ್ತೆ ಅಂತ ಹೇಳಬಹುದು. ತುಂಬ ಸಿಹಿ ಕೂಡ ಇತ್ತು, ಚೆನ್ನಾಗಿತ್ತು. ನಿಮ್ಮ ಕಡೆ ಎಲ್ಲ ಕಡೆ ರೋಡ್ ಸೈಡಲ್ಲಂತೂ ಈಗೆಲ್ಲ ಹಲಸಿನ ಹಣ್ಣು, ನೇರಳೆ ಹಣ್ಣು ಸಿಗುವಂಥ ಸೀಸನ್ ಅಲ್ವಾ? ಆದ್ದರಿಂದ ಎಲ್ಲರೂ ಕೂಡ ಟೇಸ್ಟ್ ಮಾಡಿ ತಿಂದು ನೋಡಿ. ಆರೋಗ್ಯಕ್ಕೆ ಫ್ರೂಟ್ಸ್ಗಳಂತೂ ತುಂಬಾ ಒಂದು ಆರೋಗ್ಯ ತಂದು ಕೊಡುತ್ತೆ ಅಂತ ಹೇಳ್ಬಹುದಲ್ವಾ? ನೋಡ್ತಾ ಇದ್ದೀರಾ. ಹಾಗೆ ಸೈಡ್ ವ್ಯೂನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಳೆಗಾಲ ಬಂತು, ಮಳೆಗಾಲ ಅಂದ್ರೇ ಹಸಿರಿನ ಒಂದು ವಾತಾವರಣ ಅಂತ ಹೇಳಬಹುದು. ತಂಪಾದ ವಾತಾವರಣ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೂ ಕೂಡ. ಪ್ರಕೃತಿ ಒಂದು ಶಕ್ತಿ ಅಂತ ಹೇಳಬಹುದಲ್ವ. ನೋಡಿ ಸೈಡ್ಸ್ ವ್ಯೂ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಬಗ್ಗೆ ಕಮೆಂಟಲ್ಲಿ ಹೇಗಿತ್ತು ಅನ್ನೋದನ್ನು ತಿಳಿಸೋದನ್ನು ನನಗೆ ಮರಿಬೇಡಿ. ನಿಮ್ಮ ಕಮೆಂಟ್ಗಳು ಕೂಡ ನಾನು ಎಲ್ಲ ಕಮೆಂಟು ಕೂಡ ಓದುವಂಥದ್ದನ್ನು ಮಾಡ್ತೀನಿ. ಮಗನಿಗೆ ಗೊತ್ತ ಆಗದ ಹಾಗೆ ಸುಮ್ಮನೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೆಲ್ಲ ಒಂದು ಸ್ವಲ್ಪ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಡಲ್ಲ. ಅವರಾಗ ಅವ್ರು ಯಾವಾಗ ಬರ್ತಾರೋ ಅಲ್ಲಿವರೆಗೆ ನಾನು ಕೂಡ ವೇಟ್ ಮಾಡ್ತೀನಿ. ಆದರೆ ಇದು ಹಾಗೆ ಒಂದೆರಡು ನಿಮಿಷ ವಿಡಿಯೋನ ನಾನು ತೊಗೊಂಡಿದ್ದೀನಿ, ಮಗನಿಗೆ ಗೊತ್ತಿಲ್ಲ.
ಚಿಕ್ಕ ಮಗ ಅಂದರೆ ಅಮೋಘಗೆ ಕಾಲೇಜಿತ್ತು, ಒಂದು ಸೆಕೆಂಡ್ PU ಇರೋದ್ರಿಂದ ಒಂದು ಸ್ವಲ್ಪ ಅಬ್ಸೆಂಟ್ ಆಗಲ್ಲ ಅವನು. ಆದ್ದರಿಂದ ನಾವು 3 ಜನ ಮಾತ್ರ ದೇವಸ್ಥಾನಕ್ಕೆ ಹೋಗಿ, ಶುಕ್ರವಾರ ಆಗಿರೋದ್ರಿಂದ ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಈಗ ಇದು ಹೋಗುವಂಥ ಒಂದು ವಿಡಿಯೋ ಅಂತ ಹೇಳ್ತೀನಿ. ಈ ರೋಡು ಪರಿಚಯ ಇದ್ದರೆ, ಈ ಊರು ಯಾವ ಕಡೆ ಹೋಗಿದ್ದೀನಿ ಅನ್ನೋದೇನಾದರೂ ಅಂಥವ್ರು ಏನಾದ್ರು ವಿಡಿಯೋ ನೋಡ್ತಾ ಇದ್ದರೆ ಇದು ಯಾವ ಊರು ಸೈಡು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸುವಂಥದ್ದನ್ನು ಮಾಡಿ. ಹಾಗೆ ಎಲ್ಲ ಪೂಜೆ ಎಲ್ಲ ಮುಗಿಸೆಲ್ಲ ಬರ್ತಾ ಊಟದ ಟೈಮ್ ಆಗಿತ್ತು. ಊಟ ಮಾಡೋಣ ಅಂತ ಹೇಳಿ ಒಂದು ಹೋಟೆಲ್ಗೆ ನಮ್ಮ ಮನೆಯವರು ಸೈಡ್ಗೆ ಗಾಡಿ ಹಾಕಿದ್ರು. ಇದು ಮೈಸೂರಲ್ಲಿರುವಂಥ ಒಂದು ಹೋಟೆಲ್ ಇದು. ದೊಡ್ಡ ಮಗನಿಗೆ ನಿಮ್ಗೆ ಗೊತ್ತಿರೋ ಹಾಗೆ ಅವನಿಗೆ ನಾರ್ತು ಫುಡ್ ತುಂಬ ಇಷ್ಟಪಡ್ತಾನೆ. ಕುಲ್ಚಾ, ಪನ್ನೀರ್ ಬಟರ್ ಮಸಾಲ ಬೇಕು ಅಂತ ಹೇಳಿ ಹೋಗಿದ್ದು. ಅದು ಇನ್ನು ಸಂಜೆ 6ರಿಂದ ಶುರುವಾಗೋದು ಅಂತ ಹೇಳಿದ್ರು.
ಹೋಟೆಲ್
ಅವನವಾಗ ಏನು ತಗೊಂಡ ಏನು ಅನ್ನೋದನ್ನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.
ಆಯ್ತಾ ಇಲ್ಲ ಅದು.
ನಾನು ಬಂದು ರವೆ ದೋಸೆ ತಗೊಂಡೆ ನಾನು. ನಮ್ಮ ಮನೆಯವರು ಬೆಣ್ಣೆ ಮಸಾಲ ದೋಸೆ ತಗೊಂಡ್ರು.
ಸ್ಕ್ರೀನೇ ವರ್ಕ್ ಆಯ್ತಾ ಇಲ್ಲ ಅಂದಮೇಲೆ ಇನ್ನೇನು ಆಗಲ್ಲ.
ಮಗ ಸ್ಯಾಂಡ್ವಿಚ್ ತಗೊಂಡ.
ಸ್ವಿಚ್ ಆಫ್ ಮಾಡೋಕ್ಕೆ ಸ್ಕ್ರೀನ್ ವರ್ಕ್ ಆಗಬೇಕು. ಸ್ವಿಚ್ ಆಫ್ ಮಾಡೋಕ್ಕೆ ಸ್ಕ್ರೀನ್ ವರ್ಕ್ ಆಗಬೇಕು.
ಹಾಗೆ ಟೊಮೊಟೊ ಸೂಪ್, ಅವನಿಗೆ ಟೊಮೊಟೊ ಸೂಪ್ ಅಂತೂ ಯಾವುದೇ ಒಂದು ಊಟಕ್ಕೆ ಮುಂಚಿತವಾಗಿ ಒಂದು ಟೊಮೊಟೊ ಸೂಪ್ನ ತಗೊಳ್ಳುವಂಥದ್ದನ್ನು ಮಾಡ್ತಿದ್ದಾನೆ.
ಅದೇ ವರ್ಕ್ ಏನು ಮಾಡೋರು ಆಯ್ತಾ ಇಲ್ಲ.
ಚೆನ್ನಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ನಾವು ಹೋಟೆಲಲ್ಲೂ ಕೂಡ ಏನೇ ಆರ್ಡರ್ ಮಾಡಿದ್ರು ಕೂಡ ತುಂಬ ಕಾಯಿಸಿದ್ದೇನೂ ಇಲ್ಲ, ಬೇಗ ಬೇಗ ತಂದು ಕೊಟ್ಟರು. ಅದೊಂದು ಖುಷಿ ಆಯಿತು ಒಂದು ಕಡೆ. ನೋಡ್ತಾ ಇದ್ದೀರಾ, ಮಗ ಬಂದ, ಏನು ಬೇಕು ಏನು ತಗೋಬೇಕು ಅಂತ ನೋಡ್ತಾ ಇದ್ದಾನೆ. ನಾನು ರವಾ ದೋಸೆ ತಗೊಂಡೆ. ಟೇಸ್ಟ್ ಅಂತೂ ತುಂಬ ತುಂಬಾ ಚೆನ್ನಾಗಿತ್ತು. ಚಟ್ನಿ ಆಗಲಿ, ಸಾಗು ಆಗಲಿ, ದೋಸೆ ತುಂಬ ಕ್ರಿಸ್ಪಿಯಾಗಿ, ರವಾ ದೋಸೆ ಅಂದ್ರೇ ಕ್ರಿಸ್ಪಿ ಅಲ್ವಾ. ಹಾಗೆ ಟೊಮೊಟೊ ಸೂಪ್ ಮಗ ತೊಗೊಂಡಿದ್ದು. ನಾನು ಹಾಗೆ ಒಂದು ಸಲ ಟೇಸ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಟೊಮೊಟೊ ಸೂಪು ಕೂಡ ತುಂಬಾ ಸ್ಪೈಸಿ, ಜೊತೆಗೆ ಟೇಸ್ಟು ಕೂಡ ತುಂಬಾ ಇತ್ತು. ನಮ್ಮ ಮನೆಯವರು ಮಸಾಲೆ ದೋಸೆ ತಗೊಂಡ್ರು. ನಾನು ರವೆ ದೋಸೆ ಒಂದು ಸ್ವಲ್ಪ ಶೇರ್, ನಾವೇನೇ ತಿಂಡಿ ತೊಗೊಂಡ್ರು ಕೂಡ ಶೇರ್ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ತೀವಿ. ನಮ್ಮ ಮನೆಯವ್ರು ಟೇಸ್ಟ್ ಮಾಡಿ ಅಂತ ಕೊಟ್ಟು ನಾನು ಮಸಾಲೆ ದೋಸೆ ಟೇಸ್ಟ್ ಮಾಡೋಣ ಅಂತ ಹೇಳಿ ತಗೊಳ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಚಟ್ನಿ ಆಗಲಿ, ಸಾಂಬಾರಾಗಲಿ, ದೋಸೆಗೆ ಹಚ್ಚಿದಂತಹ ಮಸಾಲ ಆಗಲೂ ಕೂಡ ತುಂಬ ಟೇಸ್ಟಿ ಕೊಡ್ತಾಯಿತ್ತು.
ನೋಡ್ತಾ ಇದ್ದಾರೆ ಮಗ ಇದು ಸ್ಯಾಂಡ್ವಿಚ್ ತೊಗೊಂಡಿದ್ದ, ಮತ್ತು ಅದು ಅವನೇನು ಸ್ಯಾಂಡ್ವಿಚ್ ತೊಗೊಂಡಿದ್ದ ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಅವನೇ ಶೂಟ್ ಮಾಡ್ತಾಯಿದ್ದ. ನಾವು ತೊಗೊಂಡಿರುವಂಥ ಏನು ತಿಂಡಿ ದೋಸೆನ ಫಿನಿಶ್ ಮಾಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ಕಾಫಿನೂ ಕೂಡ ಇಲ್ಲಿ ಕಾಫಿನೂ ಕೂಡ ತುಂಬ ಚೆನ್ನಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದು ಸಾಯಂಕಾಲದ ವಿಡಿಯೋನ ಶೇರ್ ಮಾಡಿದ್ದೀನಿ, ಹಂಗೆ ಕಮೆಂಟ್ ಮಾಡಿ ಹಾಕಿದ್ದೀನಿ. ಕೈಮಾ ಸಾಂಬಾರು, ಚಿಕನ್ ಫ್ರೈ, ರೈಸ್ ನೋಡ್ತಾ ಇದ್ದೀರಾ. ಮಗನ ಫ್ರೆಂಡು ಮನೆಗೆ ಬಂದಿದ್ನಲ್ಲ, ಶುಕ್ರವಾರ ಆದಷ್ಟು ಮನೇಲಿ ನಾನ್ ವೆಜ್ ಮಾಡುವಂಥದ್ದನ್ನು ಮಾಡ್ತೀವಿ. ಕೈಮಾ ತೊಗೊಂಬಂದಿರುವಂಥದ್ದು, ಜೊತೆಗೆ ಚಿಕನ್. ನಾವು ಸಂಡೇ ತಿನ್ನಲ್ಲ, ತುಂಬ ವಾರಕ್ಕೆ ಎರಡೇ ವಾರ, ಮಂಗಳವಾರ ಇಲ್ಲ ಶುಕ್ರವಾರ ಈ ರೀತಿ ಕೈಮಾ ಸಾಂಬಾರು ಮಾಡ್ತಾಯಿದ್ದೀನ. ಕಾಣಿಸ್ತು ನಿಮಗೆ ಹುರ್ಗಡ್ಲೆ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿನ ನಾನು ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ಳೋಕೆ ಹೋಗಿದ್ದೀನಿ. ಇನ್ನು ಮಸಾಲ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುರ್ಗಡ್ಲೆ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಈಗ ಅರ್ಧ kg ಕೈಮಾಗೆ ನಾನು ಒಂದು ಚಿಕ್ಕ ಜಾರಲ್ಲಿ ಒಂದು ಜಾರ್ ಪೂರ್ತಿಯಾಗಿ ಹುರ್ಗಡ್ಲೆನ ಪೌಡ್ರು ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿದೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಜೊತೆಗೆ ಒಂದು ರೌಂಡು ಏನು ಕೈಮಾ ತೊಗೊಂಡಿದ್ವಿ ಅದು ತೊಳೆದು ಇಟ್ಕೊಂಡಿದ್ದೆ. ಆ ತೊಳೆದು ಇಟ್ಕೊಂಡಿದ್ದಿನ ಒಂದು ರೌಂಡು ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಯವರು ಸ್ವಲ್ಪ ಚರ್ಬಿ ಮಿಕ್ಸ್ ತಂದುಬಿಟ್ಟಿದ್ರು. ಚರ್ಬಿ ಇದ್ದರೆ ಉಂಡೆ ಸ್ವಲ್ಪ ಜಿಡ್ಡಿನ ಅಂಶ, ಅಂದರೆ ಚರ್ಬಿ ಇದ್ದಿದ್ದರಿಂದ ಕೈಮಾ ಉಂಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರೋಲ್ಲ, ಮೆತ್ತಗೆ ನನಗೆ ಅನ್ನಿಸ್ತು. ನಮ್ಮ ಮನೆಯವ್ರು ಕೂಡ ಹೇಳಿದೆ ಚರ್ಬಿ ಮಿಕ್ಸ್ ಮಾಡ್ಕೊ ಬಂದಿದ್ದೀರಾ ಅಂತ ಹೇಳಿ, ಅವ್ರು ಕೊಟ್ಟಿದ್ದನ್ನ ತೊಗೊಬಂದಿದ್ರು. ಹಾಗೆ ಸಣ್ಣದಾಗಿ ಒಂದು 2 ಈರುಳ್ಳಿ ನಾನು ಸ್ಲೈಸ್ ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಒಂದು ರೌಂಡು, ತುಂಬ ಪೇಸ್ಟ್ ಮಾಡೋದೇನು ಬೇಡ, ಒಂದು ರೌಂಡು ನಾನು ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ಇದು ಮಾಡಿಕೊಂಡು ಏನು ಕೈಮಾ ಮತ್ತು ಕಡಲೆ ಹಿಟ್ಟು ಹುರ್ಗಡ್ಲೆ ಅದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಮಸಾಲ ಬಂದು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಮಟನ್ ಸಾರು ಪೌಡರು, ಜೊತೆಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ, ಇದನ್ನು ಒಂದು ಮಸಾಲಾನ ರುಬ್ಕೋಬೇಕಾಗುತ್ತೆ. ಟೊಮೊಟೊ ಕೂಡ ಹಾಕಬೇಕು. ಏನೀಗ ರುಬ್ಕೊಳ್ತಾ ಇದ್ದೀನಿ ಅದನ್ನು ಒಂದು ಸ್ಪೂನಷ್ಟು ನಾನು ಉಂಡೆಗೆ ಎತ್ಕೋಬೇಕು. ಅದರಿಂದ ಆಮೇಲೆ ನಾನು ಟೊಮೊಟೊ ಹಾಕಿ ರುಬ್ಕೊಂಡೆ. ಎಲ್ಲ ಮಸಾಲನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆಗಳನ್ನ ನಿಮಗೆಷ್ಟು ದಪ್ಪ ಬೇಕು ಸಣ್ಣ ಬೇಕು ನೋಡಿಕೊಂಡು ನೀವು ಉಂಡೆನ ಮಾಡ್ಕೋಬಹುದು. ಸ್ವಲ್ಪ ನಾನು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆನ ಕುಕ್ಕರ್ ಕಾದ ಮೇಲೆ ಎಣ್ಣೆ ಹಾಕುವಂಥದ್ದನ್ನು ಮಾಡ್ಕೋಬೇಕು. ಏನು ಕೈಮಾಗೆ ಮಸಾಲ ಒಂದು 2 ನಿಮಿಷದ ವಿಡಿಯೋ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ಅಲ್ಲಿ ನಾನು ಏನು ಮಸಾಲ ರುಬ್ಬಿದ್ನೋ ಟೊಮೊಟೊ ಹಾಕೋಕ್ಕೆ ಮುಂಚೆ ಒಂದು ಸ್ಪೂನು ಕೈಮಾ ಕಲಸೋದಕ್ಕೆ ಹಾಕೋಬೇಕು. ನಾವು ಹುರ್ಗಡ್ಲೆ ಮತ್ತು ಕೈಮಾ ಜೊತೆಗೆ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬಿರುವಂಥ ಒಂದು ಮಸಾಲ ರುಬ್ಬಿದೆ ನೋಡಿ, ಅದೊಂದು ಸ್ಪೂನ್ ಹಾಕ್ಕೊಂಡು ಉಪ್ಪನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೊಂಡು ಉಂಡೆಗಳನ್ನ ರೆಡಿ ಮಾಡ್ಕೋಬೇಕು. ಆ ನಂತರ ಕುಕ್ಕರ್ನ ಇಟ್ಟು ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆನ ಹಾಕ್ಕೋಬೇಕು. ಒಂದು 4ರಿಂದ 5 ಸ್ಪೂನ್ ಅಂತೂ ಎಣ್ಣೆ ಬೇಕು. ಚೆನ್ನಾಗಿ ಆ ಎಣ್ಣೆಲೇ ಉಂಡೆಗಳು ಹಸಿ ವಾಸನೆ ಹೋಗೋವರೆಗೂ ಮಗ್ಗೋ ರೀತಿ ನಾವು ನೋಡ್ಕೋಬೇಕು. ಪ್ರತಿ ಸಲ ಮಾಡಿದಷ್ಟು ಬರಲಿಲ್ಲ, ಯಾಕೆಂದರೆ ಅದು ಚರ್ಬಿ ಮಿಕ್ಸ್ ತೊಗೊಬಂದಿದ್ದರಿಂದ ಒಂದು ಸ್ವಲ್ಪ ಉಂಡೆ ಸಾಫ್ಟ್ ಆಗಿಬಿಟ್ಟಿತ್ತು. ಆದರೆ ಟೇಸ್ಟ್ ಅಂತೂ ಏನೂ ಕಡಿಮೆ ಆಗಿರಲಿಲ್ಲ, ಟೇಸ್ಟು ತುಂಬಾ ಚೆನ್ನಾಗಿತ್ತು. ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಈ ರೀತಿ ಮಾಡ್ತೀನಿ. ಇದನ್ನು ಒಂದು ಉರಿ ಕಡಿಮೆ ಉರಿಲಿ ಇಟ್ಕೊಂಡು ಒಂದು 5ರಿಂದ 10 ನಿಮಿಷ ಹಾಗೆ ಎಣ್ಣೆಯಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಬಿಡಬೇಕು. ಪಕ್ಕದಲ್ಲಿ ಚಿಕನ್ ಫ್ರೈಗೂ ಕೂಡ ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಾ. ಈಗ ಉಂಡೆಗಳೆಲ್ಲ ಮಗ್ಗಿದೆ. ಆನಂತರ ರುಬ್ಬಿರುವಂಥ ಮಸಾಲಾನ ನಾನು ಇವಾಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲೂ ಕೂಡ ಮಾಡಬಹುದು, ಇಲ್ಲ ಪಾತ್ರೆಲಾದರೂ ಕೂಡ ಮಾಡ್ಕೋಬಹುದು. ಯಾಕೆಂದರೆ ಕೈಮ ಜೊತೆಗೆ ಈ ನಲ್ಲಿ ಮೂಳೆ ಅಂತ ಹೇಳ್ತಾರಲ್ಲ, ಅದು ಕೂಡ ಹಾಕ್ಸ್ಕೊಬಂದಿದ್ರು, ಅದು ಕೂಡ ಕುಕ್ಕರಲ್ಲಿ ಬೆಂದಂಗೆ ಆಗುತ್ತಲ್ಲ ಅಂತ ಹೇಳಿ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ಇಷ್ಟನ್ನು ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಂಡೆಗೆ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಉಪ್ಪನ್ನ ಹಾಕಿ, ಕೊತ್ತಂಬರಿ ಸೊಪ್ಪು ನೀವೆಲ್ಲ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದು ಕೂಡ ಈ ಸಂದರ್ಭದಲ್ಲಿ ಹಾಕಿ ಒಂದು ವಿಶಿಲನ್ನು ಹಾಕ್ಸ್ಕೊಳ್ಳೋಣ. ಸಾಂಬಾರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಚಪಾತಿಗೆ, ಪೂರಿಗೆ, ರೈಸ್ಗೆ, ರಾಗಿ ಮುದ್ದೆಗಂತೂ ಸೂಪರಾಗಿರುತ್ತೆ. ಒಮ್ಮೆ ನೀವು ಮಾಡ್ಕೊಳ್ಳಿ, ಮಕ್ಕಳಿಗೆ ಇಷ್ಟ. ಅಮೋಘಗೆ ಅಷ್ಟು ಇಷ್ಟ ಇಲ್ಲ, ಅವನಿಗೆ ಚಿಕನ್, ಅವನಿಗೋಸ್ಕರ ಚಿಕನ್ ಮಾಡ್ತಾ ಇರೋದು. ಸುಪ್ರೀತ್ಗಂತೂ ತುಂಬ ಇಷ್ಟ. ನೋಡ್ತಾ ಇದ್ದೀರಾ. ಈಗ ಕುಕ್ಕರ್ ಕ್ಯಾಪನ್ನ ಹಾಕಿ ಏನು ನಲ್ಲಿ ಮೂಳೆ ಸ್ವಲ್ಪ ಲೀವರ್ ಪೀಸೆಲ್ಲ ಇತ್ತಲ್ಲ, ಅದು ಕೂಡ ನಾನಿವಾಗ ಹಾಕಿದ್ದೀನಿ. ಹಾಕಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಹಾಕಿ ಮಿಕ್ಸ್ ಮಾಡಿ ಒಂದು ವಿಶಿಲ್ನ ಹಾಕ್ಸ್ಕೊಳ್ಳೋಣ. ನಾನೀಗ ಕುದಿ ಬಂದಮೇಲೆ ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ, ಗಮನಿಸ್ತಾ ಇದ್ದೀರಲ್ಲ, ಒಂದು ವಿಶಿಲ್ ಸಾಕು. ಇಲ್ಲಿ ಕಡೆ ಫ್ರೈ ಕೂಡ ರೆಡಿ ಆಗ್ತಾ ಇದೆ. ಮಗನ ಫ್ರೆಂಡ್ ಬಂದಿದ್ದ, ಬನ್ನಿ ಅವನಾಗೆ ಮಾತಾಡ್ಸೋಣ.
ಡೋರೇಮಾನ್. ಓ
ಒಂದು ಸ್ವಲ್ಪ ಪರಿಚಯ
ಓ, ವಿಡಿಯೋನಾ?
ಯೂಟ್ಯೂಬ್ ಕಾರ್ಟೂನ್ ನೋಡ್ತೀನ ನಾವು. ಅಮ್ಮೋಗಿಗೆ ಫೇವ್ರೇಟ್ ಇದು. ಇವರು ಇದು ಮಾಡಿಲ್ಲ, ಇವರು ಚಾನಲ್ ಇದು ಆಕ್ಟಿವ್ ಆಗಿದೆಯಾ ಇಲ್ಲ ಅಂತ ಅಮ್ಮ ಹಾಕು ಪಾಪ ಹಾಕು ಪಾಪ ಅಂತ ಒಗರಿತಾ ಇದ್ದ.
ಏನು ಬಂತು, ನಾನು ಹಾಕ್ತೆ.
ಅಂತ ಕಟ್ಟಾಗ್ಬೋದು ಅನಿಸುತ್ತೆ. ನಾವು ಫೇವ್ರೇಟ್ ಆಗ್ಬಿಟ್ಟಿತ್ತು ಒಂದು ಟೈಮ್. ಅಮ್ಮೋಗ ಹತ್ರ ಅವ್ನು ನೋಡ್ತಿದ್ನಲ್ಲ, ಅವ್ನು ನೋಡೋಕೆ ನಾನು ಕೂತ್ಕೊಂಡು ನೋಡಿ ನೋಡಿ ನನಗೂ ಫೇವ್ರೇಟ್ ಆಗ್ಬಿಟ್ಟಿತ್ತು.
ಹಾಂ. ಹ್ಞೂ.
ವಿಶಿಲ್ ಬರ್ತಾ ಇದೆ ಈ ಕಡೆ. ಜೊತೆಗೆ ಫ್ರೈ ಕೂಡ ಚೆನ್ನಾಗಿ ಬೆಂದಿದೆ. ಅರೋಮಾ ಅಂತೂ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಮನೆಯೆಲ್ಲ ಹರಡಿಬಿಟ್ಟಿತ್ತು. ಜೊತೆಗೆ ಗೀ ರೈಸ್ ಮಾಡೋಣ ಅಂದ್ಕೊಂಡೆ, ವೈಟ್ ರೈಸು ಮಾಡಿದ್ದೀನಿ ಅಷ್ಟೇ. ನೋಡ್ತಾ ಇದ್ದೀರಾ. ಇವಾಗ ನಾನು ವಿಶಿಲ್ ಬಂದಿದೆ, ಆಫ್ ಮಾಡಿ ನಮ್ಮನೆ ಅವರು ಕೂಡ ಬಂದರು. ಆಫೀಸ್ ಕೆಲಸ ಎಲ್ಲ ಮುಗಿಸಿ ಅಡುಗೆ ಕೂಡ ರೆಡಿ ಆಗ್ತಾಯಿತ್ತು. ಇನ್ನೊಂದು 10 ನಿಮಿಷ ಕಾಲು ಗಂಟೆ ಅಡುಗೆ ಫಿನಿಶ್ ಆಗುವಂಥ ಸಂದರ್ಭಕ್ಕೆ ಅವರು ಕೂಡ ಬಂದರು. ಇವತ್ತಿನ ವಿಡಿಯೋ ಬಗ್ಗೆ ಅಭಿಪ್ರಾಯ ತಿಳಿಸಿ, ಹೇಗೆ ಬಂದಿದೆ, ನಿಮ್ಗೆ ಇಷ್ಟ ಆಗಿದೆಯಾ ಅನ್ನೋದನ್ನು ಕಮೆಂಟಲ್ಲಿ ಮರೆಯದ ಹಾಗೆ ತಿಳಿಸುವಂಥದ್ದನ್ನು ಮಾಡಿ. ಹಾಗೆ ನಮ್ಮ ಮನೆಯವ್ರ ಜೊತೆ ಒಂದು ಸ್ವಲ್ಪ ಏನೋ ಮಾತುಕತೆ, ಅಂದರೆ ಸುಮ್ಮನೆ ಮಾತು ಸಿಂಪಲಾಗಿ ಮಾತಾಡ್ತಾ ಇದ್ದೀನಿ. ವಾಯ್ಸ್ ಓವರ್ ಕೊಟ್ಟಿರೋದ್ರಿಂದ ನಮ್ಮ ಮಾತು ನಿಮಗೆ ಕೇಳಿಸ್ತಾ ಇಲ್ಲ, ಆದರೆ ಮಾತಾಡಿದ್ದೀನಿ. ಅಲ್ಲೇ ನಮ್ಮ ಮನೆಯವ್ರ ಪಕ್ಕನೇ ನಿಂತಿದ್ದರು. ಹಾಗೆ ಮಾತಾಡ್ತಾ ಮಾತಾಡ್ತಾ ವೀಡಿಯೋನೂ ಕೂಡ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಮಳೆ ಎರಡರಿಂದ ಮೊನ್ನೆಯಿಂದನೂ ಕೂಡ ಮೈಸೂರಲ್ಲಿ ಒಂಥರ ಸೋನೆ ಮಳೆ ಥರ ಇದೆ. ಏಕೆಂದರೆ ಮಡಿಕೇರಿ ಆ ಸೈಡೆಲ್ಲ, ಮಂಗಳೂರು ಮಡಿಕೇರಿ ಸೈಕ್ಲೋನ್ ಥರ ಆದರೆ ನಮ್ಮ ಮೈಸೂರಿಗಂತೂ ತುಂಬ ಮಳೆ ಅಂತೂ ಖಂಡಿತ ಇರುತ್ತೆ ಯಾವಾಗಲೂ ಕೂಡ, ಪ್ರತಿ ವರ್ಷವೂ ಕೂಡ. ಅದರಲ್ಲೇನು ವ್ಯತ್ಯಾಸ ಅಂತೂ ಇಲ್ಲ. ನಮ್ಗೆ ಗೊತ್ತಾಗ್ಬಿಡುತ್ತೆ ಆ ಕಡೆ ಮಳೆ ಹಿಡೀತು ಅಂದರೆ ನಮಗೂ ಮಳೆ ಶುರುವಾಗುತ್ತೆ ಅಂತ ಹೇಳಿ. ವಿಶಿಲ್ ಬರ್ತಾಯಿದೆ, ಈಗ ಆಫ್ ಮಾಡಿ. ಹೋಯ್ತಾ ಡೋರೆಮನು?
ಹೌದು.
ಹಾಂ, ಕ್ಯಾನ್ಸಲ್ ಆಯಿತಾ?
ಹ್ಞೂ.
ನೀವು ಅದು ಆಕ್ಟಿವೇಶನ್ ಮಾಡಿಲ್ವಾ?
ಇಲ್ಲ, ಹಾಂ ಹಾಂ, ಅದು ಸ್ಪೋರ್ಟ್ಸ್.
ಹಾಂ, ಮಾಡಿದ್ರಾ ಅವತ್ತು? ಅಮ್ಮು ಕೇಳ್ತಿದ್ನಲ್ಲ, ಬಂತಾ
ಆಂಟಿ
ಬಂತಾ ಅದು ಚಾನಲ್ಲು?
ಇದೆ, ಬಟ್ ಸ್ಟಿಲ್ ಇದು ಎಂತಾರೆ, ನಾನು ರಿಪೀಟ್ ಟೆಲಿಕಾಸ್ಟ್ ನೋಡೋದು ಬೇಡ ಅಂತ.
ಚೇಂಜ್ ಮಾಡ್ದಾ?
ಹ್ಞೂ.
ನೀವು ಸಾಕು ನೋಡೋಣ ದರ್ಶನ್ ಕತೆ ಏನಾಯಿತು ಅಂತ.
ಕರೆಕ್ಟ್. ನಾನು ಅದೇ ಮಾಡೋದು, ಅದೇ ಹಾಕಂಗಿದ್ದೆ.
ಹಾಂ, ಮಳೆ ವಿಶಿಲ್ ಬಂದಮೇಲೆ ಕುಕ್ಕರ್ನ ಆಫ್ ಮಾಡಿದ್ದೀನಿ. ಜೊತೆಗೆ ಫ್ರೈ ಕೂಡ ಚೆನ್ನಾಗಾಗಿದೆ. ವಿಶಿಲೆಲ್ಲ ಹೋದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ, ಊಟ ಬಡಿಸ್ತಾ ಇದ್ದೀನಿ ಮಕ್ಕಳಿಗೆ. ರೈಸು, ಕೈಮಾ ಸಾಂಬಾರು, ಚಿಕನ್ ಫ್ರೈ, ಜೊತೆಗೆ ಸ್ವಲ್ಪ ಸಲಾಡ್ ಬೇಕಲ್ಲ, ಸೌತೆಕಾಯಿ ಮತ್ತು ಆನಿಯನನ್ನು ಹಚ್ಚಿ ನಾನು ಇಟ್ಕೊಂಡಿದ್ದೆ, ಪ್ಲೇಟ್ಗೆ ಬಡಿಸ್ತಾ ಇದ್ದೀನಿ. ಕೈಮಾ ಸ್ವಲ್ಪ ಹಾರ್ಡಾಗಿಲ್ಲ, ಆದರೆ ಸಾಫ್ಟಾಗಿದೆ. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಎದ್ದು ಅದಕ್ಕೆ ನೀವೇನಾದರೂ ಪೂರಿ ಚಪಾತಿ ಈ ರೀತಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗೂ ಅಷ್ಟೇ ಸೂಪರಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್.